Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಫಿಶ್ ಸಾಂಬಾರು ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, 1.5 kg ಅಷ್ಟು ಫಿಶ್ಶು ತಂದಿದ್ದಾರೆ. ಇದು ಬಂದು ರಘು ಮೀನು ಅಂತ ಇದರ ಹೆಸರು. ಈ ರೀತಿ ಕಟ್ ಮಾಡಿಸ್ಕೊಂಡು ಬಂದಿದ್ದಾರೆ. ಈಗ ಇದನ್ನು ನಾವು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಸಾಂಬಾರು ಮಾಡೋದಕ್ಕೆ ಮೊದಲು ನೋಡಿ, ಸ್ವಲ್ಪ ಮೆಂತ್ಯನ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದಿಷ್ಟು ಮೆಂತ್ಯ ಆದರೆ ಸಾಕು 1.5 kgಗೆ. ಒಳ್ಳೆ ಘಮ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸಾಕು, ಇಷ್ಟು ಫ್ರೈ ಆಯಿತು. ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಮೆಂತ್ಯ ನೋಡ್ಕೊಳ್ಳಿ, ತುಂಬಾ ಹಾಕಬಾರ್ದು, ಇಷ್ಟೇ ಆದರೆ ಸಾಕು, ಜಾಸ್ತಿ ಆಗೋಕ್ಕೆ ಹೋಗ್ಬಾರ್ದು, ಕಹಿ ಬಂದ್ಬಿಡುತ್ತೆ ಸಾಂಬಾರು, ಟೇಸ್ಟ್ ಹೋಗ್ಬಿಡುತ್ತೆ. ಈಗ ನಾವು ಈ ಮೆಂತ್ಯನ ರುಬ್ಕೊಳ್ಳೋಣ, ಪುಡಿ ಮಾಡ್ಕೊಳ್ಳೋಣ. ನೋಡಿ, ಪುಡಿ ಆಗಿದೆಯಲ್ಲ, ಈ ರೀತಿ ತರತರಿಯಾಗಿ ಪುಡಿ ಆಗಿದೆ ಮೆಂತ್ಯ. ಅದರ ಜೊತೆಗೆ ನಾವು ನಮ್ಮ ಮನೆಯಲ್ಲಿರುವಂತಹ ಮಿಕ್ಸ್ ಮಸಾಲೆ ಪುಡಿ 2 ಸ್ಪೂನ್ ಇಲ್ಲ 2.5 ಸ್ಪೂನ್ ಆದರೆ ಸಾಕು. 1, 2, ನೋಡಿ ಇಷ್ಟ ಹಾಕ್ತಾಯಿದ್ದೀನಿ. 2.75 ಸ್ಪೂನಷ್ಟು ಮಿಕ್ಸ್ ಮಸಾಲೆ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಖಾರದ ಪುಡಿ ಕೂಡ 2.5 ಸ್ಪೂನು ಅಷ್ಟು ಹಾಕ್ತಾಯಿದ್ದೀನಿ. ಯಾಕಂದರೆ ಸಾಂಬಾರು ಒಂದು ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರೋದು, ಅದರಿಂದಾಗಿ ನಾನು 2.5 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಖಾರದ ಪುಡಿ ಕೂಡ ಮನೇಲಿ ಮಾಡಿರುವಂಥದ್ದು ಇದು. ಚಿಟ್ಲಗಟ್ಟ ಪೌಡರ್ ಅಂತ, ಚಿಟ್ಲಗಟ್ಟ ಮೆಣಸಿನ್ಕಾಯಿದು, ಸಣ್ಣ ಮೆಣಸಿನ್ಕಾಯಿ ಬರುತ್ತೆ ಅದು. 1.5 ಗಡ್ಡೆ ಬೆಳ್ಳುಳ್ಳಿ ಸೇರಿಸಿದ್ದೀನಿ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನಾವು ಇದರ ಜೊತೆಗೆ ಒಂದೇ ಒಂದು ಟೊಮೆಟೊನ ರುಬ್ಕೊಳ್ಳೋಣ, ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡೋಣ ಮಸಾಲೆ ಜೊತೆಗೇ. ಈಗ ನಾವು ಈರುಳ್ಳಿ ನೋಡಿ, ಇದು ಮಿಕ್ಸ್ ಮಾಡಿದ್ದಾಯಿತು. ಈರುಳ್ಳಿ ಸುಟ್ಕೊಂಡಿದ್ದೀವಿ. ಒಂದು ಈರುಳ್ಳಿ, ದಪ್ಪದಾದಂತಹ ಒಂದು ಈರುಳ್ಳಿನ ಸ್ಟವ್ ಮೇಲೆ ಸುಟ್ಕೊಂಡಿರೋದು. ಇದನ್ನು ನಾವು ಕೂಡ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡೋಣ. ನೋಡಿ, ಮಸಾಲೆ ರೆಡಿ ಆಯಿತು. ನೋಡಿ, ಹುಣಸೆಹಣ್ಣು ಇಷ್ಟು ನೆನೆ ಹಾಕಿದ್ದೀನಿ. 1.5 kgಗೆ ನೆಂದಿದೆ. ಒಂದು ಹಿಡಿಯಷ್ಟು ಹುಣಸೆಹಣ್ಣನ್ನು ನಾನು ಹಾಕಿದ್ದೀನಿ. ಈಗ ಹುಣಸೆಹಣ್ಣು ಜೊತೆಗೆ ನಾನು ಅರಿಶಿಣವನ್ನು ಸೇರಿಸ್ತಾ ಇದ್ದೀನಿ. ಅರಿಶಿಣ ನೋಡಿ, ಒಂದು 1/4 ಸ್ಪೂನಷ್ಟು ಅರಿಶಿಣ ಪುಡಿ ಸೇರಿಸ್ತಾ ಇದ್ದೀನಿ. ಈಗ ನಾವು ಹುಣಸೆಹಣ್ಣು ಜೊತೆಗೆ ಕಿವಿಚ್ಕೊಂಡ್ಬಿಟ್ಟು ರಸ ತಕ್ಕೊಳ್ಳೋಣ.
ನೋಡಿ, ಹುಣಸೆಹಣ್ಣು ರಸ ಕಿವುಚ್ಕೊಂಡಿದ್ದಾಯಿತು. ತೊಕ್ಕನ್ನೆಲ್ಲ ಸೈಡ್ಗೆ ತೆಗೆದಿಟ್ಟಿದ್ದೀನಿ. ಈಗ ನಾವು ಪಾತ್ರೆನ ತೆಗೆದುಕೊಂಡು ಪಾತ್ರೆಗೆ ಹುಣಸೆ ರಸ ಮತ್ತು ಮಸಾಲೆ ಎಲ್ಲ ಹಾಕೋಣ. ರುಬ್ಕೊಂಡಂತಹ ಮಸಾಲೆ ಸೇರಿಸೋಣ. ಕಿವುಚಿದಂಥ ಹುಣಸೆಯನ್ನು ಮತ್ತೆ ತೆಗೆದುಕೊಂಡು ಮತ್ತೆ ನಾವು ಚೆನ್ನಾಗಿ ರಸ ಹಿಂಡ್ಕೊಂಬಿಡೋಣ. ಹುಳಿ ಹುಳಿಯಾಗಿದ್ರೇ ಫಿಶ್ಶು ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಹುಳಿ ಇರಬೇಕು, ತುಂಬಾ ಟೇಸ್ಟಾಗಿರುತ್ತೆ. ಉಪ್ಪು ಖಾರ ಹುಳಿ ಇದ್ರೇ ಸಾಂಬಾರು ರುಚಿ. ನೋಡಿ, ಅಷ್ಟೇ ನೀರು ನಾನು ಹಾಕಿರೋದು. ನಾನು ಈ ಚೆಂಬಲ್ಲಿ ಒಂದು ಚೆಂಬು ಮತ್ತು ನೋಡಿ ಅರ್ಧ ಚೆಂಬು ನೀರು ಹಾಕಿದ್ದೀನಿ ಅಷ್ಟೇ. ಯಾಕಂದರೆ ಫಿಶ್ ಎಲ್ಲ ನೀರು ಬಿಟ್ಕೊಂಬಿಡುತ್ತೆ. ಈಗ ತಕ್ಕಷ್ಟು ನಾನು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಈಗ ನಿಮಗೆ ರುಚಿ ಹೇಗಿದೆ ಅಂತ, ನಿಮಗೆ ಸಾಂಬಾರು ರುಚಿ ಹೇಗಿರುತ್ತೆ, ಹುಳಿ ಜಾಸ್ತಿ ಇದೆಯಾ ಖಾರ ಜಾಸ್ತಿ ಇದೆಯಾ ಏನು ಅಂತ ಈಗ ನೋಡಬೇಕಂತಂದರೆ ಈಗ ಒಂದು 5 ನಿಮಿಷ ಹಾಗೆ ಬಿಡಿ, ಉಪ್ಪು ಕರಗುತ್ತೆ. ಆಮೇಲೆ ಬಾಯಲ್ಲಿ ಟೇಸ್ಟ್ ನೋಡಿಕೊಂಡು ನೀವು ಸ್ಟವ್ ಹಚ್ಕೋಬೋದು. ಈಗ ನಾನು ಸ್ಟವನ್ನು ಹಚ್ಚಿ ಬಿಟ್ಟಿದ್ದೀನಿ. ಮಸಾಲೆ ಚೆನ್ನಾಗಿ ಕುದಿಬೇಕು. ಮಸಾಲೆ ಚೆನ್ನಾಗಿ ಕುತ ಕುತ ಅಂತ ಕುದಿಯೋ ತನಕ ಫಿಶನ್ನು ಹಾಕಬಾರ್ದು. ಚೆನ್ನಾಗಿ ಕುದಿಯೋ ತನಕ ನಾವು ವೆಯ್ಟ್ ಮಾಡಬೇಕಾಗತ್ತೆ. ಸಾಂಬಾರು ಉಕ್ಕಿ ಹರಿದಿರ ನೋಡ್ಕೋಬೇಕು. ಕುದೀತಾ ಇರುವಂತಹ ಸಾಂಬಾರಿಗೆ 5 ನಿಮಿಷದ ನಂತರ ನಾವು ಈಗ ಒಗ್ಗರಣೆ ಕೊಡೋಣ. ಒಂದು ಒಗ್ಗರಣೆ ಬಾಣಲೆ ಇಟ್ಕೊಂಡು ಸ್ಟವನ್ನು ಹಚ್ಕೊಳ್ಳೋಣ. ಒಂದು 3 ಸ್ಪೂನಷ್ಟು ಆಯಿಲನ್ನು ಸೇರಿಸೋಣ. ಸಾಕು ಅಷ್ಟು ಆಯಿಲು. ಅದರ ಜೊತೆಗೆ ಸಾಸಿವೆ ಸ್ವಲ್ಪ ಸೇರಿಸೋಣ. ಸಾಸಿವೆ ಸಿಡಿಸಿಡ ಅಂದಮೇಲೆ ನಾವು ಈರುಳ್ಳಿ ಕಟ್ ಮಾಡಿಕೊಂಡಿರುವಂಥದ್ದು ಒಂದು ಅರ್ಧ ಈರುಳ್ಳಿನ ಸೇರಿಸೋಣ. ಮತ್ತು ಕರಿಬೇವಿನ ಸೊಪ್ಪನ್ನು ಒಂದು ಸ್ವಲ್ಪ ಸೇರಿಸೋಣ. ಈಗ ಇದು ಫ್ರೈ ಆಗಲಿ ಎಲ್ಲನೂ ಕೂಡ.
ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸೋಣ, ಏಕೆಂದರೆ ಆಯಿಲು ಈರುಳ್ಳಿ ಎಲ್ಲದಕ್ಕೂ ಕೂಡ ಉಪ್ಪು ಸಪ್ಪೆ ಬರ್ದಿರ ಇರುತ್ತೆ, ಸಾಂಬಾರು ಒಳ್ಳೆ ಟೇಸ್ಟ್ ಆಗಿರುತ್ತೆ. ಈರುಳ್ಳಿ ಕೂಡ ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ. ಒಗ್ಗರಣೆ ರೆಡಿ ಆಯಿತು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಒಗ್ಗರಣೆದು ಬಾಣಲಿ ಕೆಳಗಡೆ. ಈಗ ನಾವು ಸಾಂಬಾರ್ದು ಸ್ವಲ್ಪ ಸಿಮ್ಮನ್ನು ಡೌನ್ ಮಾಡ್ಕೊಳ್ಳೋಣ, ಏಕೆಂದರೆ ಒಗ್ಗರಣೆ ಹಾಕಿದಾಗ ಸಿಡಿಯುತ್ತೆ. ಅದರಿಂದಾಗಿ ಈಗ ಒಗ್ಗರಣೆ ಸಾಂಬಾರಿಗೆ ಸೇರಿಸೋಣ. ಈಗ ನಾವು ಪ್ಲೇಟನ್ನು ಮುಚ್ಚಿ ಮತ್ತೆ ಸ್ವಲ್ಪ ಸ್ಟವ್ ಸ್ವಲ್ಪ ಜಾಸ್ತಿ ಮಾಡಿ ಕುದಿಸೋಣ. ಒಗ್ಗರಣೆ ಹಾಕಿದ ಮೇಲೆ ಕೂಡ ನಾವು ಒಂದು 4-5 ನಿಮಿಷ ಕುದಿಸಿದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಸಾಂಬಾರು. ನೋಡಿ, ಈ ರೀತಿ ಗಟ್ಟಿ ಬರಬೇಕು ಸಾಂಬಾರು. ಮತ್ತು ಫಿಶ್ ಹಾಕಿದ ಮೇಲೆ ತೆಳ್ಳಗಾಗ್ಬಿಡುತ್ತೆ. ಇನ್ನೂ ಒಂದು 2 ನಿಮಿಷ ಕುದಿಬೇಕು. ಟೋಟ್ಲಿ 15 ನಿಮಿಷ ಮಸಾಲೆ ಈ ರೀತಿ ಕುದ್ದಾದ ಮೇಲೆ ನೀವು ಫಿಶನ್ನು ಹಾಕಬೇಕಾಗತ್ತೆ. ಈಗ ನೋಡಿ, ಈಗ ನಾವು ಫಿಶನ್ನು ಒಂದೊಂದಾಗಿ ಸೇರಿಸೋಣ. ಮಸಾಲೆ ಚೆನ್ನಾಗಿ ಕುದ್ದಿ ಒಂದು ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಫಿಶ್ಗಳನ್ನು ಹಾಕಿದ ಮೇಲೆ ನೀವು ಕದಲ್ಸಕ್ಕೆ ಹೋಗಬೇಡಿ, ಯಾಕಂದರೆ ಸೀದೋಗ್ಬಿಡುತ್ತೆ. ಮಸಾಲೆ ಗಟ್ಟಿಯಾಗಿದ್ದರೆ ಫಿಶ್ ಹಾಕಿದ ಮೇಲೆ ನೀರು ಬಿಟ್ಕೊಂಡ್ಬಿಡುತ್ತೆ. ಅದರಿಂದಾಗಿ ಮಸಾಲೆ ಗಟ್ಟಿಯಾಗಿ ಕುದಿಯೋ ತನಕ ಬಿಡಬೇಕು. ನೀರು ಜಾಸ್ತಿ ಹಾಕೋಕ್ಕೆ ಹೋಗಬಾರ್ದು ಮಸಾಲೆ ಜೊತೆಗೆ. ಈಗ ನಾನು ಪ್ಲೇಟನ್ನು ಮುಚ್ಚಿಡ್ತಾ ಇದ್ದೀನಿ. ನೋಡಿ, ಫಿಶಲ್ಲಿ ನೀರು ಹಲ್ಲಿಗೂ ಆಚೆಗೆ ಬಂದಿರೋದು ತೊಳೆದಾದಮೇಲೆ. ಈಗ ಪ್ಲೇಟನ್ನು ಒಂದು 3-4 ನಿಮಿಷ ಹಾಗೆ ಮುಚ್ಚೋಣ.
ಒಂದು ನಿಮಿಷದ ನಂತರ ನಾವು ನೋಡಬೇಕಾಗತ್ತೆ, ಯಾಕಂದರೆ ಫಿಶ್ಶು ಸೀದೋಗುವಂತಹ ಪರಿಸ್ಥಿತಿ ಕೂಡ ಬರ್ಬೋದು. ನೋಡಿ, ಇನ್ನೇನು 3 ನಿಮಿಷ 4 ನಿಮಿಷನೂ ಬೇಕಾಗಿಲ್ಲ. ನೋಡಿ, ಈ ಮೀನು ಒಂದು 2 ನಿಮಿಷದಲ್ಲಿ ಸಾಂಬಾರು ಆಗಿಬಿಡುತ್ತೆ. ಇನ್ನೇನು ಅರ್ಧ ನಿಮಿಷ ಆದರೆ ಸಾಕು. ಆಯಿತು, ಸಾಂಬಾರು ರೆಡಿ ಇದೆ. ನೋಡಿ, ಫಿಶ್ಶು ಎಷ್ಟು ಬೇಗ ನೋಡಿ ಇನ್ನೇನು ಸೀದೋಗುತ್ತೆ. ನಾವು ಹೀಗೆ ಪ್ಲೇಟನ್ನು ಮುಚ್ಚಿ ಆಫ್ ಮಾಡಿಬಿಡ್ತಾ ಇದ್ದೀನಿ ಸ್ಟವ್ವು. ಆಯಿತು ಸಾಂಬಾರು, ಆಯಿತು, ಸಾಂಬಾರು ರೆಡಿ. ಸರ್ವಿಂಗ್ ಬೌಲ್ಗೆ ತೆಗೆದಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಸಾಂಬಾರನ್ನು ಎಲ್ಲರೂ ಮಾಡ್ಕೊಂಡು ನೋಡಿ, ತಿಂದು ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಈ ರೀತಿಯೇ ಮಾಡಬೇಕು ಫ್ರೆಂಡ್ಸ್ ಸಾಂಬಾರು. ಚಕ್ಕೆ, ಲವಂಗ, ಕೊಬ್ಬರಿ ಏನೂ ಇಡಬಾರ್ದು. ಈ ರೀತಿ ಮಾಡಿದರೆ, ಸುಟ್ಟಿ ಈರುಳ್ಳಿ ಮಾಡಿ ಇಟ್ಟರೆ ಸಾಂಬಾರು ಬಹಳ ಟೇಸ್ಟಾಗಿರುತ್ತೆ. ಅದ್ಭುತವಾದಂತಹ ಫಿಶ್ ಸಾಂಬಾರು ಈ ರೀತಿ ಒಮ್ಮೆ ನೋಡಿ, ಟ್ರೈ ಮಾಡಿ ಪ್ಲೀಸ್. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ friends. Thank you, thank you very much.